ನಮಸ್ಕಾರ. ಇಡೀ ಪ್ರಪಂಚದಲ್ಲೇ ಸಾಲವಿಲ್ಲದ ಜೀವನ ಮಾಡುವ ಏಕೈಕ ರಾಶಿ ನಕ್ಷತ್ರ ಯಾವುದಪ್ಪ? ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಶ್ಚರ್ಯ ಆಗ್ಬೋದು ಈ ಸೆಂಟೆನ್ಸ್ ಕೇಳ್ತಾ ಇದ್ದಂಗೆ. ಅಲ್ಲ ಗುರುಗಳೇ, ಈಗಿನ ಕಾಲದಲ್ಲಿ ಸಾಲವಿಲ್ಲದ ಜೀವನ ಮಾಡೋಕೆ ಪ್ರಪಂಚದಲ್ಲಿ ಸಾಧ್ಯನೇ ಇಲ್ಲ ಅಂತ ಎಲ್ಲರ ಮೈಂಡಲ್ಲೂ ಬಂದೇ ಬರುತ್ತೆ. ಸೈಟ್ ತಗೊಬೇಕಂದ್ರೆ ಸಾಲ ಮಾಡಬೇಕು, ಮನೆ ಕಟ್ಟಬೇಕಂದ್ರೆ ಸಾಲ ಮಾಡಬೇಕು, ಅನಾರೋಗ್ಯದ ಸಮಸ್ಯೆ ಪೇರೆಂಟ್ಸು, ಅಣ್ಣ, ಅಕ್ಕ, ಹೆಂಡ್ತಿಗೋ ಮಕ್ಳಿಗೋ ಏನಾದರೂ ಬಂದರೆ ಸಾಲ ಮಾಡಲೇಬೇಕಲ್ಲ, ಬ್ಯಾಂಕ್ ಲೋನುಗಳು ಮಾಡಲೇಬೇಕಲ್ಲ, ಕೈ ಸಾಲ ಬಡ್ಡಿ ಸಾಲಗಳು ಮಾಡಲೇಬೇಕಲ್ಲ ಅಂತ ಈ ಪ್ರಶ್ನೆ ಬಂದೇ ಬರುತ್ತೆ. ನಿಮಗೆ ಆಶ್ಚರ್ಯನೂ ಆಗುತ್ತೆ. ಅಲ್ರಿ, ಈಗಿನ ಕಾಲದಲ್ಲಿ ಸಾಲವಿಲ್ಲದ ಜೀವನ ಯಾರ್ರೀ ಮಾಡ್ತಾರೆ, ಇವರೆಲ್ಲ ಸುಳ್ಳು ಹೇಳ್ತಾರೆ ಅಂತ ಅನ್ಕೊಬೋದು ನೀವು. ಖಂಡಿತವಾಗ್ಲೂ ಅನ್ಕೊಂಡೇ ಅನ್ಕೊತೀರ, ಅನ್ಕೊಳೋದೇನು ಮೈಂಡಲ್ಲಿ ಬಂದಿರುತ್ತೆ ನಿಮಗೆ ಆಲ್ರೆಡಿ. ಸುಳ್ಳು ಹೇಳ್ತಾರೆ, ಬುಲ್ಡೆ ಬಿಡ್ತಾರೆ ಇವರು ಅಂತ. ಇರ್ತಾರೆ ರೀ, ಖಂಡಿತವಾಗ್ಲೂ ಇದ್ದೇ ಇರ್ತಾರೆ. ಸಾಲವಿಲ್ಲದ ಜೀವನ ಇಡೀ ಪ್ರಪಂಚದಲ್ಲಿ ಈ ರಾಶಿ ನಕ್ಷತ್ರದ ಖಂಡಿತವಾಗ್ಲೂ ಮಾಡೇ ಮಾಡ್ತಾರೆ. 100ಕ್ಕೆ ಖಂಡಿತವಾಗ್ಲೂ ಒಂದು 20-30% ಆಫ್ the people's ಈ ರಾಶಿ ನಕ್ಷತ್ರದವರು ತುಂಬ ಹಾಸಿಗೆ ಇದ್ದಷ್ಟು ಕಾಲು ಚಾಚ್ತಾರೆ, ಅನಾವಶ್ಯಕ ದುಡ್ಡು ಖರ್ಚು ಮಾಡಲ್ಲ. ಮನೆ ದೇವ್ರು ಕೊಡಲಿಲ್ಲ, ಬೇಡ ಬಿಡು, ಬಾಡಿಗೆ ಮನೆಯಲ್ಲೇ ಇರೋಣ ಅಥವಾ ಲೀಸಲ್ಲೇ ಇರೋಣ, ಯಾವುದೋ ಒಂದು ಮನೆ ಜೀವನ ಮಾಡೋಕ್ಕೆ ಅಂತ ಖಂಡಿತವಾಗ್ಲೂ ಭಾವಿಸ್ತಾರೆ. ಐಷಾರಾಮಿ ಜೀವನ ಮಾಡೋಕ್ಕೂ ರೆಡಿ ಇವರು, ಮಿಡ್ಲ್ ಕ್ಲಾಸ್ಗೂ ರೆಡಿ, ಲೋಯರ್ ಮಿಡ್ಲ್ ಕ್ಲಾಸ್ಗೂ ರೆಡಿ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಎಲ್ಲದಕ್ಕೂ ಬಗ್ತಾರೆ. ಬಿಸಿಲಿಗೂ ಬಗ್ತಾರೆ, ಚಳಿಗೂ ಬಗ್ತಾರೆ, ಮಳೆಗಾಲಕ್ಕೂ ಬಗ್ತಾರೆ. ಅಂದರೆ lower class, middle class, higher class ಎಲ್ಲದಕ್ಕೂ ಲೈಫಲ್ಲಿ ಅಡ್ಜಸ್ಟ್ ಆಗಿ ಹೋಗುವ ಏಕೈಕ ರಾಶಿ ನಕ್ಷತ್ರಗಳು ಯಾವುವಪ್ಪ ಅಂದರೆ ಕನ್ಯಾ ರಾಶಿ ಚಿತ್ತಾ ನಕ್ಷತ್ರ, ತುಲಾ ರಾಶಿ ವಿಶಾಖ ನಕ್ಷತ್ರ. ಅನಾವಶ್ಯಕ ಬ್ಯಾಂಕ್ ಲೋನ್ಗಳು ಮಾಡ್ಕೊಳಲ್ಲ, ಅನಾವಶ್ಯಕ ಕೈ ಸಾಲ, ಬಡ್ಡಿ ಸಾಲುಗಳು, ಚಿಟ್ ಫಂಡ್ ಸಾಲುಗಳು, ಮೈಕ್ರೋ ಫೈನಾನ್ಸ್ ಸಾಲುಗಳು ಮಾಡ್ಕೊಳಲ್ಲ. ತಿಳ್ಕೊಳ್ರಿ, ಈ ರಾಶಿ ನಕ್ಷತ್ರದವರು ಹಾಸಿಗೆ ಇದ್ದಷ್ಟು ಕಾಲು ಚಾಚ್ತಾರೆ. ದೇವರು ದುಡ್ಡು ಕೊಟ್ಟರೆ ಲೈಫ್ ಎಂಜಾಯ್ ಮಾಡ್ತಾರೆ. ದುಡ್ಡು ಖರ್ಚು ಮಾಡೋದು ಗೊತ್ತು, ಯಾವಾಗ ಖರ್ಚು ಮಾಡಬೇಕು, ಯಾವಾಗ ಉಳಿಸ್ಬೇಕು ಅನ್ನೋದು ಗೊತ್ತು. ಸೇವಿಂಗ್ಸ್ ಮಾಡಬೇಕಂದ್ರೆ ಈ ರಾಶಿ ನಕ್ಷತ್ರದಲ್ಲಿ ಕೇಳಬೇಕು, ನೀವು ಯಾವ ರೀತಿ ದುಡ್ಡು ಸೇವ್ ಮಾಡಬೇಕು ಅಂತ. ಹಾಸಿಗೆ ಇದ್ದಷ್ಟು ಕಾಲು ಚಾಚುವ ಏಕೈಕ ರಾಶಿ ನಕ್ಷತ್ರಗಳು ಅಂತಂದ್ರೆ ತಪ್ಪೇನಿಲ್ಲ. ಎಲ್ಲದೂ ಗೊತ್ತಿರುತ್ತೆ ಇವರಿಗೆ. ಜೀವನ ಹೇಗೆ ಹೇಗೆ ಮಾಡ್ಕೊಂಡು ಹೋಗಬೇಕು, ಕಷ್ಟಕ್ಕೆ ಯಾವ ರೀತಿ ಬಗ್ಗಬೇಕು, ಶ್ರೀಮಂತಿಕೆ ಬಂದಾಗ ಯಾವ ರೀತಿ ಮೆರಿಬೇಕು ಅಂತ ಎಲ್ಲದೂ ಗೊತ್ತಿರುತ್ತೆ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ ಅಹಂಕಾರ ಇರಲ್ಲ, ದುರಹಂಕಾರ ಖಂಡಿತವಾಗ್ಲೂ ಇರಲ್ಲ. ದೇವ್ರು ಏನು ಕೊಡ್ತಾನೆ ಅದರಲ್ಲಿ ನೆಮ್ಮದಿಗಿರ್ತೀವಪ್ಪ ಅಂತಾರೆ. ಇತ್ತ ಆದಷ್ಟು ಇರೋದ್ರಲ್ಲೇ ದುಡ್ಡು ಖರ್ಚು ಮಾಡಿ ಸೈಟ್ ತಗೊಂತಾರೆ, ಇರೋದ್ರಲ್ಲೇ ಮನೆ ಕಟ್ಟಿಸ್ಕೊಂತಾರೆ, ಅಥವಾ ಅಪ್ಪ ಕಟ್ಸಿರೋದು ಅಥವಾ ತಾತ ಕಟ್ಸಿರೋದು ಯಾವುದಾದ್ರೂ ಇದ್ದರೆ ಅದರಲ್ಲೇ ಕಾಲ ಕಳೆದ್ಬಿಟ್ಟು ಜೀವನ ಮಾಡಿಬಿಡೋಣ ಅನ್ನುವ ಏಕೈಕ ರಾಶಿ ನಕ್ಷತ್ರದವರು. ಯಾಕಂದರೆ ಇಂತಿಂಥ ರಾಶಿ ನಕ್ಷತ್ರ ಈ ರೀತಿ ಇಡೀ ವಿಶ್ವದಲ್ಲೇ ತಗೊಳ್ಳಿ, ಇಡೀ ಪ್ರಪಂಚದಲ್ಲೇ ತಗೊಳ್ಳಿ, ಇಡೀ ಜಗತ್ತಿನಲ್ಲೇ ತಗೊಳ್ಳಿ, ಖಂಡಿತವಾಗಲೂ 100ಕ್ಕೆ 20 to 30% of the peoples ಈ ರಾಶಿ ನಕ್ಷತ್ರದವರು ಇದ್ದೇ ಇರ್ತಾರೆ. ಇವರೇನಾದರೂ ವಿಡಿಯೋ ನೋಡ್ತಿದ್ರೆ ಹೌದು ಗುರುಗಳೇ, ಯಾಕೆಂದರೆ ಗಂಡನ್ನ ಅಷ್ಟೇ ಪ್ರೀತಿ ಮಾಡ್ತಾರೆ, ಹೆಂಡ್ತಿನ ಅಷ್ಟೇ ಪ್ರೀತಿ ಮಾಡ್ತಾರೆ. ಜಗಳ ಕಲಹ ಬರುತ್ತೆ, ಬಟ್ ಆದರೂ ಒಬ್ರನ್ನೊಬ್ರನ್ನ ಬಿಟ್ಕೊಡಲ್ಲ. ಅಷ್ಟು ಒಂದು ಒಳ್ಳೆಯ ರಾಶಿ ನಕ್ಷತ್ರ ಅಂದರೂ ತಪ್ಪಿಲ್ಲ. ನಮಸ್ಕಾರ.